ರಾಜ್ಯ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲರು ಪ್ರವಾಸೋದ್ಯಮ ನೀತಿಯಂತೆ ಜಲ ಟೂರಿಸಂ ವ್ಯವಸ್ಥೆಗೆ ರಾಜ್ಯದ ಹತ್ತು ಕಡಲ ತೀರ, ಹದಿನೆಂಟು ಜಲಾಶಯ ಮತ್ತು ಕೆರೆಗಳನ್ನು ಒಳಗೊಂಡಂತೆ ನೂರ ಹತ್ತೊಂಬತ್ತು ಸ್ಥಳ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. honnavara ಪ್ರವಾಸಿ ಏಜೆಂಟರ ಸಂಘಟನೆ ಮತ್ತು ರೆಸಾರ್ಟ್ ಹೋಟೆಲ್ ಮಾಲೀಕರ ಸಂಘಟನೆಗಳು ಎಲ್ಲ ಕಾಲದ ಜಲ ಟೂರಿಸಂಗೆ ಶರಾವತಿ ಜಲಾಶಯ ಮತ್ತು ರಾಮತೀರ್ಥದ ಬಳಿ ಇರುವ ಅರಸಾಮಿ ಕೆರೆಯನ್ನ ಸೇರಿಸಬೇಕೆಂದು ಆಗ್ರಹಿಸಿದ್ದಾರೆ. ಗೇರುಸೊಪ್ಪೆಯಿಂದ ಶರಾವತಿ ಹೊನ್ನಾವರದವರೆಗೆ ಮೂವತ್ತೈದು ಕಿಲೋಮೀಟರ್ ಮಂದವಾಗಿ ಹರಿದು ಬರುತ್ತಿದೆ. ನೇರ ಸಮುದ್ರ ಸೇರುವ ಶರಾವತಿ ಅಳವೆಯ ಮುಖ ಐದು ಕಿಲೋಮೀಟರ್ ಬಲಕ್ಕೆ ಸುರಿದು ಕರ್ಕಿಯ ಬಳಿ ಸಂಗಮವಾಗುತ್ತಿರುವುದರಿಂದ ಪ್ರವಾಹ ನಿಧಾನಗೊಂಡು ಪ್ರಕೃತಿ ಸಹಜವಾಗಿ ರೈಲ್ವೆ ಬ್ರಿಡ್ಜ್ ಮತ್ತು ಚತುಷ್ಪಥ ಬ್ರಿಡ್ಜ್ ನಡುವೆ ಹತ್ತು ಕಿಲೋಮೀಟರ್ ಸುತ್ತಳತೆಯ ಸರೋವರ ನಿರ್ಮಾಣವಾಗಿದೆ. ನೀರು ಇಲ್ಲಿಂದ ಐವತ್ತು ಅಡಿ ಅಗಲದ ಸಂಗಮದಲ್ಲಿ ಸಮುದ್ರ ಸೇರುವುದರಿಂದ ನೀರು ಹರಿಯುವುದು ಅರಿವಿಗೆ ಬರುವುದಿಲ್ಲ. ರಾಮತೀರ್ಥದ ಗುಡ್ಡದ ಮೇಲೆ ಅರಸಾಮಿ ಕೆರೆ ನಲವತ್ತು ಎಕರೆ ವಿಸ್ತೀರ್ಣವಾಗಿದೆ. ಇಲ್ಲಿ ಖಾಸಗಿ ರೆಸಾರ್ಟ್ನವರು ಕಯಾಕಿ ಮತ್ತು ಪೆಡಲ್ ಬೋಟಿಂಗ್ ಅನ್ನ ವ್ಯವಸ್ಥೆ ಮಾಡಿದ್ದಾರೆ. ಈ ಪರಿಸರ ರಮ್ಯವಾಗಿದ್ದು ಸೂರ್ಯೋದಯ ಸೂರ್ಯಾಸ್ತವನ್ನ ಸವಿಯಬಹುದು. ಈ ಕೆರೆಯಲ್ಲಿ ಮತ್ತು ಶರಾವತಿಯ ಸರೋವರದಲ್ಲಿ ಕಯಾಕಿ ಮತ್ತು ಪೆಡಲ್ ಬೋಟಿಂಗಿಗೆ ಅವಕಾಶ ಮಾಡಿಕೊಟ್ಟು ಈಗಾಗಲೇ ಬೆಳೆಯುತ್ತಿರುವ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಶಕ್ತಿ ತುಂಬಬೇಕಾಗಿ ಪ್ರವಾಸೋದ್ಯಮದಲ್ಲಿ ತೊಡಗಿರುವವರು ಸಚಿವರನ್ನ ಲಿಖಿತವಾಗಿ ವಿನಂತಿಸಿದ್ದಾರೆ. ಮನವಿಯನ್ನ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಸಲಹಾ ಸಮಿತಿ ಮತ್ತು ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ಮುಖಾಂತರ ಸಚಿವರಿಗೆ ಕಳುಹಿಸಿಕೊಟ್ಟಿದ್ದಾರೆ. ಮಳೆಗಾಲದಲ್ಲಿ ಸಮುದ್ರದಲ್ಲಿ ಉಬ್ಬರ ಇರುವುದರಿಂದ ಶರಾವತಿ ಸರೋವರದಲ್ಲಿ ಮತ್ತು ಅರಸಾಮಿ ಕೆರೆಯಲ್ಲಿ ಎಲ್ಲ ಕಾಲದಲ್ಲಿ ಪ್ರವಾಸಿಗರಿಗೆ ಇಲ್ಲಿ ಈ ಸೌಲಭ್ಯ ಕಲ್ಪಿಸಬಹುದು ಎಂದು ಹೇಳಿದ್ದಾರೆ. Nudisiri news desk, Honnavar.